ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸಂಪುಟ ಸಚಿವರು ಖಾತೆಗಳು ಯಾವ್ಯಾವ ಕೂಡ ನೋಡ್ತಾ ಹೋಗೋಣ. ಇಲ್ಲಿ ಮೊದಲು ಹೆಸರು ನೋಡ್ತಾ ಹೋಗೋಣ, ಖಾತೆಗಳು ಯಾವ್ಯಾವು ಅಂತಕ್ಕಂಥದ್ದು ಈ ಬಲಭಾಗದಲ್ಲಿ ನೋಡ್ತಾ ಹೋಗೋಣ. ಓಕೆ ರೈಟ್, ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಅನೇಕ ಮಾಹಿತಿಗಳನ್ನ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಆ ಮಾಹಿತಿ ಕೂಡ ನೋಡ್ಬೋದು. ಹಾಗೆ ಒಂದು ವಿವರಣೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ನರೇಂದ್ರ ಮೋದಿ, ಇವರು ನಮ್ಮ ಭಾರತ ದೇಶದ ಪ್ರಧಾನಿ, ಮೂರನೇ ಬಾರಿ ಆಯ್ಕೆಯಾಗಿರ್ತಕ್ಕಂಥದ್ದು. ಇವರು ಯಾವ್ಯಾವ ಖಾತೆಗಳು ಇವರು ಹೊಂದಿದ್ದಾರೆ ನೋಡಿದಾಗ ಇಲ್ಲಿ ಸಿಬ್ಬಂದಿ ಒಂದು ಖಾತೆಯನ್ನ, ಸಾರ್ವಜನಿಕ ಕುಂದುಕೊರತೆ ಮತ್ತು ಪಿಂಚಣಿ, ಅಣುಶಕ್ತಿ, ಬಾಹ್ಯಾಕಾಶ ಬಾಹ್ಯಾಕಾಶ ಪ್ರಮುಖ ನೀತಿ ನಿರೂಪಣೆ ನಿರೂಪಣೆ ಮತ್ತು ಹಂಚಿಕೆಯಾಗದ ಹಂಚಿಕೆಯಾಗದ ಎಲ್ಲಾ ಖಾತೆಗಳು ಹಂಚಿಕೆಯಾಗದ ಎಲ್ಲಾ ಖಾತೆಗಳು ಇವರು ಹೊಂದಿರ್ತಾರೆ. ಸಂಪುಟ ದರ್ಜೆ ಸಚಿವರು ಒಂದೊಂದಾಗಿ ನೋಡಿದರೆ ರಾಜನಾಥ್ ಸಿಂಗ್ ರಕ್ಷಣೆ, ಅಮಿತ್ ಶಾ ಗೃಹ ಮತ್ತು ಸಹಕಾರ, ನಿತೀಶ್ ಗಡ್ಕರಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ, ಜೆ ಪಿ ನಡ್ಡಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ರಾಸಾಯನಿಕ ಮತ್ತು ರಸಗೊಬ್ಬರ ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅನಂತರ ಶಿವರಾಜ್ ಸಿಂಗ್ ಚೌಹಾಣ್ ಕೃಷಿ ಮತ್ತು ರೈತರ ಕಲ್ಯಾಣ ರೈತರ ಕಲ್ಯಾಣ, ಗ್ರಾಮೀಣಾಭಿವೃದ್ಧಿ ಗ್ರಾಮೀಣಾಭಿವೃದ್ಧಿ. ಓಕೆ, ನಿರ್ಮಲಾ ಸೀತಾರಾಮನ್ ಅವರು ನೋಡಿದ್ರೆ ಹಣಕಾಸು, ಕಾರ್ಪೊರೇಟ್ ವ್ಯವಹಾರ ಕಾರ್ಪೊರೇಟ್ ವ್ಯವಹಾರ. ಓಕೆ, ಆನಂತರ ಎಸ್ ಜೈಶಂಕರ್ ವಿದೇಶಾಂಗ. ಓಕೆ, ಮನೋಹರ್ ಲಾಲ್ ಖಟ್ಟಾರ್ ಅವ್ರಿಗೆ ನೋಡಿದ್ರಲ್ಲಿ ವಸತಿ ಮತ್ತು ನಗರ ವ್ಯವಹಾರ ಇಂಧನ ವ್ಯವಹಾರ ಇಂಧನ ಅಂತಕ್ಕಂಥ ಖಾತೆ. ಎಚ್ ಡಿ ಕುಮಾರಸ್ವಾಮಿಯವರು ಎಚ್ ಡಿ ಕುಮಾರಸ್ವಾಮಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬೃಹತ್ ಕೈಗಾರಿಕೆ ಉಕ್ಕು ಮತ್ತು ಉಕ್ಕು ನೀಡಲಾಗಿರ್ತಕ್ಕಂಥದ್ದು. ಪಿಯೂಷ್ ಗೋಯಲ್ ಅವರು ವಾಣಿಜ್ಯ ಮತ್ತು ಕೈಗಾರಿಕೆ ವಾಣಿಜ್ಯ ಮತ್ತು ಕೈಗಾರಿಕೆ ನೀಡತಕ್ಕಂಥದ್ದು. ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ ನೀಡಲಾಗಿರ್ತಕ್ಕಂಥದ್ದು. ಜಿತನ್ ರಾಮ್ ಮಾಂಝಿ ಸಣ್ಣ ಅತಿ ಸಣ್ಣ ಮತ್ತು ಮಾಧ್ಯಮ ಕೈಗಾರಿಕೆ ಮಾಧ್ಯಮ ಕೈಗಾರಿಕೆ ಖಾತೆಯನ್ನು ನೀಡಿರ್ತಕ್ಕಂಥದ್ದು ಇವರಿಗೆ. ಅನಂತರ ರಾಜೀವ್ ರಂಜನ್ ಸಿಂಗ್ ಅಥವಾ ಇವ್ರನ್ನ ಲಲನ್ ಸಿಂಗ್ ಅಂತಲೂ ಕರೀತಾರೆ ಲಲನ್ ಸಿಂಗ್ ಅಂತಲೂ ಕರೀತಾರೆ. ಇವರು ಖಾತೆ ನೋಡಿದಾರೆ ಪಂಚಾಯತ್ ರಾಜ್, ಮೀನುಗಾರಿಕೆ, ಪಶು ಸಂಗೋಪನೆ ಮತ್ತು ಹೈನುಗಾರಿಕೆ ಖಾತೆಯನ್ನು ಇವರಿಗೆ ನೀಡಲಾಗಿರ್ತಕ್ಕಂಥದ್ದು. ಹೈನುಗಾರಿಕೆ.
ಆ ನಂತರ ಸರ್ಬಾನಂದ್ ಸೋನೋವಾಲ್ ರವರು ಬಂದರು, ಹಡಗು ಮತ್ತು ಜಲಮಾರ್ಗ ಖಾತೆ ಇವರು ನೀಡಲಾಗಿರ್ತಕ್ಕಂಥದ್ದು. ಡಾಕ್ಟರ್ ವೀರೇಂದ್ರ ಕುಮಾರ್ ಅವ್ರಿಗೆ ನೋಡಿದರೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆ ಇವರು ನೀಡಿರ್ತಕ್ಕಂಥದ್ದು. ಕೆ ರಾಮ್ ಮೋಹನ್ ನಾಯ್ಡು, ಓಕೆ, ಇವರು ಆಂಧ್ರದವರು. ನಾಗರಿಕ ವಿಮಾನಯಾನ. ಆನಂತರ ಪ್ರಹ್ಲಾದ ಜೋಶಿ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ, ಸಾರ್ವಜನಿಕ ವಿತರಣೆ ವಿತರಣೆ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ, ನವೀಕರಿಸಬಹುದಾದ ನವೀಕರಿಸಬಹುದಾದ ಇಂಧನ. ಓಕೆ, ಆ ಅಂತ ನೋಡಿ ಜಿ ಎಲ್ ಓರಂ ಅವರಿಗೆ ಬುಡಕಟ್ಟು ವ್ಯವಹಾರ ಖಾತೆ ನೀಡಲಾಗಿರ್ತಕ್ಕಂಥದ್ದು. ಗಿರಿರಾಜ್ ಸಿಂಗ್ ಗಿರಿರಾಜ್ ಸಿಂಗ್ ಅವರಿಗೆ ಜವಳಿ ಖಾತೆ ನೀಡಿರ್ತಕ್ಕಂಥದ್ದು. ಅಶ್ವಿನಿ ವೈಷ್ಣವ್ ರೈಲ್ವೆ, ವಾರ್ತಾ ಮತ್ತು ಪ್ರಸಾರ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ, ರೈಲ್ವೆ, ವಾರ್ತಾ ಮತ್ತು ಪ್ರಸಾರ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ. ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ನೋಡಿದರೆ ಸಂಪರ್ಕ, ಈಶಾನ್ಯ ಪ್ರದೇಶಾಭಿವೃದ್ಧಿ, ಈಶಾನ್ಯ ಪ್ರದೇಶಾಭಿವೃದ್ಧಿ ಪ್ರದೇಶಾಭಿವೃದ್ಧಿ. ಆನಂತರ ಭೂಪೇಂದರ್ ಯಾದವ್ ಭೂಪೇಂದರ್ ಯಾದವ್ ಅವರಿಗೆ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ. ಆನಂತರ ಗಜೇಂದ್ರ ಸಿಂಗ್ ಶೆಖಾವತ್, ಓಕೆ, ಸಂಸ್ಕೃತಿ ಪ್ರಸಾರೋದ್ಯಮ. ಅನ್ನಪೂರ್ಣಾದೇವಿ ಅನ್ನಪೂರ್ಣಾದೇವಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ. ಓಕೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಆಯ್ತಾ. ಆನಂತರ ಕಿರಣ್ ರಿಜಿಜು ಅವರಿಗೆ ನೋಡಿದರೆ ಸಂಸದೀಯ ವ್ಯವಹಾರ ಸಂಸದೀಯ ವ್ಯವಹಾರ ಅಲ್ಪಸಂಖ್ಯಾತ ವ್ಯವಹಾರ ಖಾತೆಯನ್ನ ಇವರು ನೀಡಿರ್ತಕ್ಕಂಥದ್ದು. ಓಕೆ, ಹರ್ದೀಪ್ ಸಿಂಗ್ ಪುರಿ ಅವರಿಗೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಖಾತೆಯನ್ನು ನೀಡಿರ್ತಕ್ಕಂಥದ್ದು. ಮನ್ಸುಖ್ ಮಾಂಡವೀಯ ಕಾರ್ಮಿಕ ಮತ್ತು ಉದ್ಯೋಗ, ಯುವ ವ್ಯವಹಾರ ಯುವ ವ್ಯವಹಾರ ಮತ್ತು ಕ್ರೀಡೆ ಯುವ ವ್ಯವಹಾರ ಮತ್ತು ಕ್ರೀಡೆ ಖಾತೆ ಇವರು ನೀಡಲಾಗಿದೆ. ಕಿಶನ್ ರೆಡ್ಡಿ, ಜಿ ಕಿಶನ್ ರೆಡ್ಡಿ ಕಲ್ಲಿದ್ದಲು ಗಣಿ ಇವರಿಗೆ ನೀಡಿರ್ತಕ್ಕಂಥದ್ದು ಖಾತೆ. ಚಿರಾಗ್ ಪಾಸ್ವಾನ್ ಆಹಾರ ಸಂಸ್ಕರಣಾ ಕೈಗಾರಿಕೆ ಸಂಸ್ಕರಣಾ ಕೈಗಾರಿಕೆ. ಸಿ ಆರ್ ಪಾಟೀಲ್ ಜಲಶಕ್ತಿ ನೀಡಲಾಗಿರ್ತಕ್ಕಂಥದ್ದು. ಆ ನಂತರ ರಾಜ್ಯ ದರ್ಜೆ ಸಚಿವರು ಸ್ವತಂತ್ರವಾಗಿರ್ತಕ್ಕಂಥವ್ರು ಯಾರು ನೋಡಿದರೆ ರಾವ್ ಇಂದರ್ಜಿತ್ ಸಿಂಗ್ ಅಂತಕ್ಕಂಥವ್ರು ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಅನುಷ್ಠಾನ ಯೋಜನೆ, ಸಂಸ್ಕೃತಿ ಇಲಾಖೆ ಇವರಿಗೆ ನೀಡಿರ್ತಕ್ಕಂಥದ್ದು. ಓಕೆ, ಆ ನಂತರ ಡಾಕ್ಟರ್ ಜಿತೇಂದ್ರ ಸಿಂಗ್ ನೋಡಿದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಭೂವಿಜ್ಞಾನ, ಭೂವಿಜ್ಞಾನ, ಪ್ರಧಾನಿ ಕಾರ್ಯಾಲಯ, ಪ್ರಧಾನಿ ಕಾರ್ಯಾಲಯ, ಸಿಬ್ಬಂದಿ, ಸಿಬ್ಬಂದಿ, ಸಾರ್ವಜನಿಕ, ಸಾರ್ವಜನಿಕ ಕುಂದುಕೊರತೆ ಮತ್ತು ಪಿಂಚಣಿ, ಅಣುಶಕ್ತಿ ಮತ್ತು ಬಾಹ್ಯಾಕಾಶ ಖಾತೆ ಇವರು ನೀಡತಕ್ಕಂಥದ್ದು. ಓಕೆ, ಕುಂದುಕೊರತೆ ಮತ್ತು ಪಿಂಚಣಿ, ಅಣುಶಕ್ತಿ ಮತ್ತು ಬಾಹ್ಯಾಕಾಶ, ಅಣುಶಕ್ತಿ ಮತ್ತು ಬಾಹ್ಯಾಕಾಶ. ಅದಾನಂತರ ಅರ್ಜುನ್ ರಾಮ್ ಮೇಘವಾಲ್ ಅವರಿಗೆ ನೋಡಿದರೆ ಕಾನೂನು ಮತ್ತು ನ್ಯಾಯ, ಸಂಸದೀಯ ವ್ಯವಹಾರ ಈ ಖಾತೆ ನೀಡಿರ್ತಕ್ಕಂಥದ್ದು. ಓಕೆ, ಅದಾನಂತರ ನೋಡಿ ಜಾಧವ್ ಪ್ರತಾಪ್ ರಾವ್ ಗಣಪತಿ ರಾವ್ ಅವರಿಗೆ ನೋಡಿದರೆ ಆಯುಷ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆಯನ್ನ, ಕುಟುಂಬ ಕಲ್ಯಾಣ ಖಾತೆಯನ್ನ ಇವರಿಗೆ ನೀಡತಕ್ಕಂಥದ್ದು. ಜಯಂತ ಚೌಧರಿ ಅದ್ ನೋಡಿದರೆ ಕೌಶಲಾಭಿವೃದ್ಧಿ ಮತ್ತು ಮತ್ತು ಉದ್ಯಮಶೀಲತೆ, ಉದ್ಯಮಶೀಲತೆ ಶಿಕ್ಷಣ ಇವರಿಗೆ ನೀಡತಕ್ಕಂಥದ್ದು ಖಾತೆ. ರಾಜ್ಯ ದರ್ಜೆ ಸಚಿವರು, ರಾಜ್ಯ ದರ್ಜೆ ಸಚಿವರ ಬಗ್ಗೆ ನೋಡಿದರೆ ನಿತಿನ್ ಪ್ರಸಾದ್ ಅವ್ರ ಬಗ್ಗೆ ಇಲ್ಲಿ ಯಾವ ಖಾತೆ ನೀಡಿದರೆ ಅಂದ್ರೆ ವಾಣಿಜ್ಯ ಮತ್ತು ಕೈಗಾರಿಕಾ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಇಲಾ ಖಾತೆ ನೀಡಲಾಗಿದೆ. ಆ ನಂತರ ಮಾಹಿತಿ ತಂತ್ರಜ್ಞಾನ. ಶ್ರೀಪಾದ್ ನಾಯ್ಕ್, ಶ್ರೀಪಾದ್ ನಾಯ್ಕ್ ಅವರಿಗೆ ಇಂಧನ ಮತ್ತು ನವೀಕರಿಸಬಹುದಾದ ಇಂಧನ, ಓಕೆ, ನವೀಕರಿಸಬಹುದಾದ ಇಂಧನ ನೀಡಿರ್ತಕ್ಕಂಥದ್ದು. ಪಂಕಜ್ ಚೌಧರಿ, ಚೌಧರಿ ಚೌಧರಿ ಬಗ್ಗೆ ನೋಡಿದರೆ ಹಣಕಾಸು ನೀಡಲಾಗ್ತಂತು. ಕಿಶನ್ ಪಾಲ್ ಸಹಕಾರ ಇಲಾಖೆ. ರಾಮದಾಸ್ ಅಠಾವಳೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣದ ಬಗ್ಗೆ ಇವರು ನೀಡತಕ್ಕಂಥದ್ದು. ರಾಮನಾಥ್ ಠಾಕೂರ್ ಕೃಷಿ ಮತ್ತು ರೈತರ ಕಲ್ಯಾಣ ಖಾತೆ ಇವರು ನೀಡತಕ್ಕಂಥದ್ದು. ಆ ನಂತರ ನಿತ್ಯಾನಂದ ರಾಯ್ ಗೃಹ, ಅನುಪ್ರಿಯ ಪಾಟೀಲ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆ ಇವರಿಗೆ ನೀಡತಕ್ಕಂಥದ್ದು. ರಸಗೊಬ್ಬರ ಖಾತೆ ಇವರಿಗೆ. ವಿ ಸೋಮಣ್ಣ, ವಿ ಸೋಮಣ್ಣ ಅವರು ನೋಡಿದರೆ ಜಲಶಕ್ತಿ ರೈಲ್ವೆ ಖಾತೆಯನ್ನ ಇವರು ನೀಡಿದ್ದಾರೆ. ಡಾಕ್ಟರ್ ಚಂದ್ರಶೇಖರ್ ಪೆಮ್ಮಸಾನಿ ಇವರು ನೋಡಿದರೆ ಗ್ರಾಮೀಣಾಭಿವೃದ್ಧಿ, ದೂರ ಸಂಪರ್ಕ, ದೂರ ಸಂಪರ್ಕ ಖಾತೆ ಇವರಿಗೆ ನೀಡಿರ್ತಕ್ಕಂಥದ್ದು. ಓಕೆ, ಆ ನಂತರ ಪ್ರೊಫೆಸರ್ ಎಸ್ ಪಿ ಸಿಂಗ್ ಬಘೇಲ್ ಅವರು ನೋಡಿದರೆ ಮೀನುಗಾರಿಕೆ, ಪಶು ಸಂಗೋಪನೆ, ಹೈನುಗಾರಿಕೆ ಹಾಗೂ ಪಂಚಾಯತ್ ರಾಜ್ ಹಾಗೂ ಪಂಚಾಯತ್ ರಾಜ್ ಖಾತೆಯನ್ನ ಇವರಿಗೆ ನೀಡತಕ್ಕಂಥದ್ದು. ಆ ನಂತರ ಶೋಭಾ ಕರಂದ್ಲಾಜೆ ಇವರು ನಮ್ಮ ಕರ್ನಾಟಕದವರು. ಅತಿ ಸಣ್ಣ ಅತಿ ಸಣ್ಣ ಸಣ್ಣ ಮತ್ತು ಮಾಧ್ಯಮಿಕ ಕೈಗಾರಿಕೆ ಮಾಧ್ಯಮ ಕೈಗಾರಿಕೆ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ಖಾತೆಯನ್ನು ಇವರಿಗೆ ನೀಡತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ. ಕೀರ್ವ ತೀರ್ಥನ್ ಸಿಂಗ್ ಇವರು ನೋಡಿದ್ರೆ ಪರಿಸರ, ಅರಣ್ಯ ಮತ್ತು ಹವಾಮಾನ ಹವಾಮಾನ ಬದಲಾವಣೆ, ವಿದೇಶಾಂಗ ವ್ಯವಹಾರ ಖಾತೆ ಇವರಿಗೆ ನೀಡತಕ್ಕಂಥದ್ದು. ವಿದೇಶಾಂಗ ವ್ಯವಹಾರ ಖಾತೆಯನ್ನು ಇವರಿಗೆ ನೀಡತಕ್ಕಂಥದ್ದು. ಆ ನಂತರ B L Verma B L Verma ಅವರಿಗೆ ನೋಡಿದರೆ ಗ್ರಾಹಕ ವ್ಯವಹಾರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಪೂರೈಕೆ ನಾಗರಿಕ ಪೂರೈಕೆ ಹಾಗೂ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ. ಓಕೆ, ಸಬಲೀಕರಣ ಈ ಖಾತೆಯನ್ನ ಇಲ್ಲಿ ವರ್ಮಾ ಅವರು ನೀಡತಕ್ಕಂಥದ್ದು. ನಂತರ ಶಂತನು ಠಾಕೂರ್ ಶಂತನು ಠಾಕೂರ್ ಅವರಿಗೆ ಬಂದರು, ಒಳನಾಡು, ಜಲ ಸಾರಿಗೆ ಖಾತೆ ಇವರಿಗೆ. ಸುರೇಶ್ ಗೋಪಿ ಸುರೇಶ್ ಗೋಪಿ ಅವರಿಗೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಹಾಗೂ ನೈಸರ್ಗಿಕ ಅನಿಲ ಹಾಗೂ ಪ್ರವಾಸೋದ್ಯಮ ಖಾತೆ ಇವರಿಗೆ ನೀಡತಕ್ಕಂಥದ್ದು, ಪ್ರವಾಸೋದ್ಯಮ ಖಾತೆ. ಆ ನಂತರ ಡಾಕ್ಟರ್ ಎಲ್ ಮುರುಗನ್ ಅವರಿಗೆ ನೋಡಿದರೆ ಮಾಹಿತಿ ಮತ್ತು ಪ್ರಸಾರ ಹಾಗೂ ಸಂಸದೀಯ ವ್ಯವಹಾರ ಸಂಸದೀಯ ವ್ಯವಹಾರ ಖಾತೆ ನೀಡಿರ್ತಕ್ಕಂಥದ್ದು. ಅಜಯ್ ಮಾಲ್ಚ ನೋಡಿದರೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಇವ್ರಿಗೆ ನೀಡತಕ್ಕಂಥದ್ದು. ಆ ಬಂಡಿ ಸಂಜಯ್ ಕುಮಾರ್ ನೋಡಿದರೆ ಗೃಹ. ಕಮಲೇಶ್ ಪಾಸ್ವಾನ್ ಗ್ರಾಮೀಣಾಭಿವೃದ್ಧಿ ಖಾತೆ ಇವರಿಗೆ ನೀಡಿರ್ತಕ್ಕಂಥದ್ದು, ಗ್ರಾಮೀಣಾಭಿವೃದ್ಧಿ. ಓಕೆ, ಭಗೀರಥ ಚೌಧರಿ ಭಗೀರಥ ಚೌಧರಿ ನೋಡಿದರೆ ಕೃಷಿ ಮತ್ತು ರೈತರ ಕಲ್ಯಾಣ ಕೃಷಿ ಮತ್ತು ರೈತರ ಕಲ್ಯಾಣ. ಸತೀಶ್ ಚಂದ್ರ ದುಬೆ ಕಲ್ಲಿದ್ದಲು ಮತ್ತು ಅದಿರು. ಸಂಜಯ್ ಸೇತ್ ಸಂಜಯ್ ಸೇತ್ ಅವರಿಗೆ ರಕ್ಷಣೆ. ರಣವೀತ್ ಸಿಂಗ್ ಆಹಾರ ಸಂಸ್ಕರಣೆ ಆಹಾರ ಸಂಸ್ಕರಣೆ, ಕೈಗಾರಿಕೆ ಹಾಗೂ ರೈಲ್ವೆ ಖಾತೆ ಇವರಿಗೆ ನೀಡಲಾಗಿದೆ. ದುರ್ಗದಾಸ್ ಉಯ್ಕಿ ದುರ್ಗದಾಸ್ ಉಯ್ಕೆ ಬುಡಕಟ್ಟು ವ್ಯವಹಾರ ಖಾತೆ ಬುಡಕಟ್ಟು ವ್ಯವಹಾರ ಖಾತೆ. ರಕ್ಷಾ ನಿಖಿಲ್ ಖಡ್ಸೆ ಯುವ ವ್ಯವಹಾರ ಮತ್ತು ಕ್ರೀಡೆ. ಸುಕಂತ್ ಮುಂಜೂದಾರ್ ನೋಡಾರೆ ಮಂಜೂದಾರ್ ಶಿಕ್ಷಣ ಹಾಗೂ ಈಶಾನ್ಯ ಪ್ರದೇಶ ಅಭಿವೃದ್ಧಿ ಈಶಾನ್ಯ ಪ್ರದೇಶ ಅಭಿವೃದ್ಧಿ. ಸಾವಿತ್ರಿ ಠಾಕೂರ್ ಸಾವಿತ್ರಿ ಠಾಕೂರ್ ನೋಡಾರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ. ನಂತರ ಥೋಕನ್ ಸಾಹು ಥೋಕನ್ ಸಾಹು ವಸತಿ ಮತ್ತು ನಗರ ವ್ಯವಹಾರ. ಓಕೆ, ಆ ನಂತರ ರಾಜ್ ಭೂಷಣ್ ಚೌಧರಿ ಜಲಶಕ್ತಿ. ಭೂಪತಿ ರಾಜು ಶ್ರೀನಿವಾಸ ವರ್ಮ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಇವರಿಗೆ ನೀಡಿರ್ತಕ್ಕಂಥದ್ದು. ಹರ್ಷ ಮೆಹಲ್ತೋತ್ರ ಕಾರ್ಪೊರೇಟ್ ವ್ಯವಹಾರ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಅಂತ ನೋಡಿ. ನಿಮುಬೆನ್ ಜಯಂತಿಬಾಯಿ ಬೊಂಬಾನಿಯಾ ಬಗ್ಗೆ ನೋಡಲಿ, ಯಾವ ಖಾತೆ ನೀಡಿದ್ದಾರೆ? ಗ್ರಾಹಕರ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು, ನಾಗರಿಕ ಸರಬರಾಜು ಖಾತೆ ಇವರು ನೀಡಿರ್ತಕ್ಕಂಥದ್ದು. ಮುರಳೀಧರ್ ಮಾಹೋಲ್ ನೋಡಿದರೆ ಸಹಕಾರ ಮತ್ತು ನಾಗರಿಕ ವಿಮಾನಯಾನ ಖಾತೆ ಇವರು ನೀಡಿದ್ದಾರೆ. ಆ ಜಾರ್ಜ್ ಕುರಿಯನ್ ಅಲ್ಪಸಂಖ್ಯಾತರ ವ್ಯವಹಾರ, ಮೀನುಗಾರಿಕೆ ಮೀನುಗಾರಿಕೆ ಪಶು ಸಂಗೋಪನೆ ಮತ್ತು ಹೈನುಗಾರಿಕೆ ಖಾತೆ ಜಾರ್ಜ್ ಕುರಿಯನ್ ಅವರಿಗೆ ನೀಡತಕ್ಕಂಥದ್ದು. ಆ ನಂತರ ಪವಿತ್ರ ಪವಿತ್ರ ಮಾರ್ಗರಿಟಾ ನೋಡಿದರೆ ವಿದೇಶಾಂಗ ವ್ಯವಹಾರ ಮತ್ತು ಜವಳಿ ಖಾತೆ ಇವರಿಗೆ ನೀಡಿರ್ತಕ್ಕಂಥದ್ದು. ಓಕೆನಾ? ರೈಟ್. ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.